Hello friends, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ ತುಂಬ ಸರ್ಪ್ರೈಸಸ್ಗಳಿದೆ ಆ್ಯಂಡ್ ಶಾಪಿಂಗು ಇದೆ. ಅದರಲ್ಲಿ ಗೋಲ್ಡ್ ತೊಗೊಂಡ ಸಿಲ್ವರ್ ತೊಗೊಂಡ್ಲ ಅನ್ನೋದೇ ಒಂದಿದೆ. <laughs> Because ಯಾವಾಗಲೂ ಏನಾದರೂ ತೊಗೋತಾ ಇರ್ತೀನಲ್ವ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಮನೆಯಲ್ಲಿ ಒಂದು ಸ್ಪೆಷಲ್ ಅಡುಗೆನೂ ಕೂಡ ಮಾಡಿದ್ದೀವಿ. ಸ್ಪೆಷಲ್ ಅಂತ ಏನಿಲ್ಲ, ಎಲ್ಲರಿಗೂ ಗೊತ್ತಿದೆ, ಗೊತ್ತಿರೋಂಥದ್ದನ್ನೇ ಅದನ್ನು ಕೂಡ ಮಾಡಿದ್ದೀವಿ. ಅದ್ರ ಜೊತೆ ಮಕ್ಕಳ ಜೊತೆ ಎಲ್ಲ ಆಟ ಆಡಿದ್ದೀವಿ. ಸೊ ವಿಡಿಯೋನ ವಿತೌಟ್ ಫರ್ದರ್ ಡಿಲೇ ಸ್ಟಾರ್ಟ್ ಮಾಡೋಣ ಬನ್ನಿ.
ಚಳಿ ಚಳಿ ಗಾಳಿ ಸ್ವೆಟ್ರ್ ಒಗ್ದಾಕಿತ್ತ ಊರಲ್ಲೊಂದಿತ್ತ. ಅಂಥದ್ದು ನೋಡ್ತೈತೆ ಕಂದಮ್ಮ. ಏನೇನು ನೋಡ್ತೈತೆ ಚಿನ್ನಿ? ಎಂತ ನೋಡ್ತೈತೆ? ಚಳಿ ಐತಲ್ಲ ನಿಂಗೆ? ಹಾ ತಂದೆ, ಚಳಿ ಐತಲ್ಲ ನಿಂಗೆ ಕಂದ?
ಸ್ವಲ್ಪ ಅವ್ರಿಗೆ ಮತ್ತೆ ಏನೋ ಶಾಪಿಂಗ್ ಮಾಡಬೇಕಿತ್ತು, ಸೊ ಹಾಗಾಗಿ ಹೋಗಿದ್ದೀನಿ. ಏನು ಶಾಪಿಂಗ್ ಮಾಡ್ತೀನಿ ಅಂತ ವೆಯ್ಟ್ ಮಾಡ್ತಾಯಿರಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಲಾಸ್ಟ್ ಟೈಮು ನಾವು ಸ ಇದು ತೊಗೊಂಡಿದ್ವಲ್ವ ಕಾಲು ಚೈನು, ಅಲ್ಲೇ ಹೋದ್ವಿ ಆ ಶಾಪ್ಗೆ. ನನ್ನ ಸಿಸ್ಟರ್ ಮನೆ ಹತ್ರನೇ ಇದೆ ಆ್ಯಕ್ಚುಲಿ, ಅಲ್ಲೇ ಹೋದ್ವಿ, ಅಲ್ಲೇ ನೋಡೋಣ ಅಂಥೇಳಿ.
ಅಲ್ಲ, ಅವು ಒಂದು ಚಿಕ್ಕದಿರಲಿ.
ಹಾಂ,
ಸುಮ್ಮನೆ ಮೊನ್ನೆ ಕಾಲ್ ಕೆಜಿ ತಗೊಳಕ್ಕಿಂತ ಇದನ್ನೇ ತಗೊಂಬೋದಾಗಿತ್ತು.
ನಾವು ಚಿಕ್ಕವರಿದ್ದಾಗ ನಮಗೆ ಇದೆಲ್ಲ ಪಾಪ ಅವ್ರಿಗೆ ಅವ್ರು ಇದು ಮಾಡ್ಕೊಳ್ಳೋದೇ ತುಂಬ ಕಷ್ಟ ಇರ್ತಿತ್ತು. ನಮಗೆಲ್ಲ ಇದು ಮಾಡಬೇಕು ಅಂದರೆ ಪಾಪ ನಮಗೂ ಮಾಡೋಷ್ಟು ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳಿದ್ರೆ ಯಾವ ಬಾಯಲ್ಲಿ ಹೇಳಿದ್ರೆ ನಮಗೇನಾದರೂ ಆಗ್ಬಿಡುತ್ತೆ. ಮಾಡಿದ್ದಾರೆ ಚೆನ್ನಾಗಿ, ನಮ್ಗೆ ಆಗೋಷ್ಟು ಅವ್ರ ಕೈಲಾದಷ್ಟು ಅವ್ರು ಮಿಗಿಲ್ಪಟ್ಟು ಮಾಡಿದ್ದಾರೆ. ಸೊ ನಾವು ನಮ್ಮ ಮಕ್ಳಿಗೆ ಏನಾಗುತ್ತೆ ಅದನ್ನು ಮಾಡ್ಕೋಬೇಕಲ್ವ. ಸೊ ನೆಕ್ಲೆಸ್ ಸೆಲೆಕ್ಷನ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಗೊತ್ತಿರೋರಾದರೆ ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಇರುತ್ತೆ. ನೆಕ್ಲೆಸ್ ಅಂತೂ ನನಗೆಲ್ಲ ಕೂಡ ಇಷ್ಟ ಆಯಿತು, ಬಟ್ ಎಲ್ಲನೂ ತೊಗೊಳಕ್ಕಾಗಲ್ಲ ಅಲ್ವಾ. ಮಕ್ಕಳಿಗೆ ಅಂತ ರಿಂಗು ಕೂಡ ಇರುತ್ತೆ, ಚಿಕ್ಕ ಚಿಕ್ಕ ರಿಂಗು ಪುಟಾಣಿದು. ಬಟ್ ಇವಳಿಗೆ ಈಗಲೇ ರಿಂಗ್ ಬೇಡ, ಯಾಕೆಂದರೆ ಸ್ವಲ್ಪ ದಿನ ನಾನೇನು ಗೊತ್ತಾ ಇವತ್ತಿಂದ ಯೋಚನೆ ಮಾಡಲ್ಲ, ಮುಂದೆದು ಕೂಡ ಯೋಚನೆ ಮಾಡ್ತೀನಿ. ಸೊ ಸ್ವಲ್ಪ ದೊಡ್ಡದು ತೊಗೊಂಬಿಟ್ರೆ ಮುಂದೆ ಮಕ್ಳದ್ದು ಈಗೇನು ಗೊತ್ತಾ, ನಮ್ಮವ್ರದ್ದು ಒಂದೇ ಫಿಕ್ಸ್ಡ್ ಅಂತ ತೊಗೊಂಬಿಡ್ಬೋದು, ಒಂದೇ ಸೈಜ್ ಅಂತೇಳಿ. ಬಟ್ ಮಕ್ಳದ್ದು ಏನು ಗೊತ್ತಾ, ಒಂದು ಸೈಜ್ ಅಂತ ತೊಗೊಳೋಕ್ಕಾಗಲ್ಲ, ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕೂ ಆಗಲ್ಲ. ಸ್ವಲ್ಪ ಹಾಗೆ ಇದು ಮಾಡೋಣ ಅಂಥೇಳಿ.
ಮಕ್ಳುಗಳಿಗೆ ಏನಂದರೆ ಸ್ವಲ್ಪ ದಿನ ಇಟ್ಟು ಹಾಕುವಂಥ ತೊಗೊಂಡ್ರೆ ಸ್ವಲ್ಪ ಯೂಸ್ಫುಲ್ ಅಂತ ಹೇಳ್ಬೋದು. ಈ ಚಿಕ್ಕ ಚಿಕ್ಕದೆಲ್ಲ ನೋಡಿ, ಈ ಕಾಲು ಕೆ ಜಿ ಆ ಥರದ್ದೆಲ್ಲ ಕೊಟ್ಟು ಕೊಟ್ಟು ತೊಗೋತಾ ಇರ್ಬೋದು. ಸ್ವಲ್ಪ ಗೋಲ್ಡ್ ಆಗಿರೋದ್ರಿಂದ ಇವಾಗ ಸ್ವಲ್ಪ ಇವಾಗೇನು ಸ್ವಲ್ಪ ಹೈ, ಸ್ವಲ್ಪ ಏನು ತುಂಬಾ ಹೈ ಆಗಿರೋದ್ರಿಂದ, ಪ್ರೈಸ್ ಹೈ ಆಗಿರೋದ್ರಿಂದ ತೆಗೆದಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಅಂದರೆ ಯೋಚನೆ ಮಾಡಿ ಮುಂದೆ ಏನು ಅಂತೇಳಿ ದೊಡ್ಡ ತೆಗೆದಿಟ್ಕೊಳ್ಳೋದು ತುಂಬ ಒಳ್ಳೆಯದಂತ.
ಜುಮ್ಕಿ ಚೆನ್ನಾಗವಲ್ಲ, ಮೇಲೆ ಜುಮ್ಕಿ, ಎರಡನೇದು ಎರಡನೇದು ಮೇಲೆ.
ಹಾಂ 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 ಯಾವ ಡಿಸೈನ್ ಬೇಕಾದ್ರೆ
ಹ್ಞೂ.
ನಂಗೆ ಇದು ಇಷ್ಟ ಆಯಿತು. ಬಿಳಿ ಅರಳಿದೆ ನೋಡಿ ಚಿಕ್ಕದಾಗಿ ಅಲ್ಲಿ ಲಾಸ್ಟಲ್ಲಿ ಇದರಲ್ಲಿ ಅದೊಂಥರ ಚೆನ್ನಾಗಿದೆ ಅಲ್ಲ?
ಹಾಂ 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 ಜುಮ್ಕಿ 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 ತಾನೇ?
ಹಾಂ,
ಗಟ್ಟಿ ಇದೆ ಅಲ್ಲ?
ಹ್ಞೂ, ಐದು ಗ್ರಾಮ್ ಬರ್ಬೋದು.
ಇದು ಬೇಡ, ತೆಳ್ಳು ಇದೆ.
ಅಂದರೆ ಇನ್ನೂ ಗಟ್ಟಿ, ಇನ್ನೂ ಗಟ್ಟಿಗೆ ಬೇಕಾ?
ನೋಡ್ಬೇಕಾ ಇದು?
ಹಾಂ ಹಾಂ ಬೇಡ ಅದು. ಈ ಥರ ಇದೆಯಾ? ಒಂದೇ ಇರೋದಾ?
ಅಶೋಕ್ ಬೆಳಗುನೇನೆ
ಈ ಥರದ್ದು ಎರಡು ಇದ್ದರೆ ನೋಡಿ.
ಎರಡು ಪೀಸ್.
ಇದು ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ.
ಹ್ಞೂ,
ಇದು ಮಾಡ್ಬೋದು, ಬಟ್ ಇದು ತೆಳ್ಳು ಇದೆ.
ಫುಲ್ ತೆಳು ಇದೆ.
ಇದು ಕೂಡ ಮಾಡ್ಬೋದು.
ಅವಳು ಒಂದ್ಸಲ ಹಿಂಗೆ ಹೊಡ್ಕೊಂಡ್ರೆ.
ಹ್ಞೂ, ಇದು ಮಾಡ್ಬೋದು, ಗಟ್ಟಿ ಇದೆ.
ಹ್ಞೂ
ಸ್ವಲ್ಪ ನೋಡಿ, ಈ ಥರದ್ದು ನೋಡಿ.
ಹ್ಞೂ ಹ್ಞೂ
ಇಲ್ವಾ? ಇಲ್ವೇ ಇಲ್ಲ.
ಹ್ಞೂ
ನಾನೇನು ಹೇಳ್ತಂದರೆ ಸ್ವಲ್ಪ ಇದು ಇನ್ನೂ
ಹಾಂ, ಗಟ್ಟಿ ಬಂದರೆ ಅಂತ ನೀನು
ಆಗುತ್ತೆ, ಇದು ಆಗುತ್ತೆ ಇನ್ನೂ ಸ್ವಲ್ಪ ದಿನ ಇದನ್ನು ಎಕ್ಸ್ಟೆಂಡ್ ಮಾಡೋದು.
ಒಂದು ಟೂ ಇಯರ್ಸ್ವರೆಗೂ ಹಾಕ್ಬೋದು ಅನಿಸುತ್ತೆ.
ಹ್ಞೂ, ಬಟ್ ಸ್ವಲ್ಪ ಆಗುತ್ತೆ ಹಾಕಿದ್ರೆ
ಹ್ಞೂ, ಆಮೇಲೆ ಮತ್ತೆ ಮತ್ತೆ ತೊಗೊಳ್ಳೋದು ತಪ್ಪುತ್ತೆ ಹಂಗೆ.
ಇಲ್ಲ, ಇದು ತೊಗೊಂಡು ಮತ್ತೆ ಕೊಟ್ಟು ಹೊಸದು ತಂದು ದೊಡ್ಡದು ತಗೋ.
ನೋಡು ಬಾವ ಹೆಂಗೆ ಹೇಳ್ತಾರೆ ಕೇಳು. ಹ್ಞೂ
ಈಗ ಇನ್ನೂ ಇದು ಟೈಟ್ ಮಾಡಿರ್ಬೋದು, ಮಾಡ್ಬೋದು.
ಹ್ಞೂ
ಇನ್ನೂ ಟೈಟ್ ಲೂಸು ಮಾಡ್ಬೋದು, ಟೈಟು ಮಾಡ್ಬೋದು.
ಈಗ ಹಂಗೆ ಮಾಡು.
ಕೇಳ್ತಾರಲ್ಲ, ಜಾಸ್ತಿ ಇದ್ರಲ್ಲ.
ಹಾಂ,
ಅಂದರೆ ಅವಕ್ಕೆ ಸ್ವಲ್ಪ ಕೈಯೆಲ್ಲ ಹೊಡ್ಕೊಂಡು ಎಲ್ಲಾರು ತೆಗ್ದಂಗೆ ಆಗ್ಬಿಟ್ರೆ ಸುಮ್ಮನೆ ಮತ್ತೆ ಮತ್ತೆ ಚೇಂಜ್ ಮಾಡ್ತಿರ್ಬೇಕು.
ಅಂದರೆ ಸ್ವಲ್ಪ ಗಟ್ಟಿ ಇದ್ದರೆ ಒಂದ್ಸಲ ಇನ್ವೆಸ್ಟ್ ಮಾಡಿಬಿಟ್ರೆ ಗಟ್ಟಿ ಇದ್ದರೆ ಚೆನ್ನಾಗಿ ಬಾಳಿಕೆ ಬರುತ್ತಲ್ಲ ಅಂತ ಅವಳು.
ಗಟ್ಟಿ ಇರೋದನ್ನೇ ತೊಗೊಂಬಿಟ್ರೆ ಇಲ್ಲ ಅಂದರೆ
ಹ್ಞೂ, ಎಷ್ಟಾಗುತ್ತೆ ಕೇಳು.
ಹ್ಞೂ ಅಲ್ಲ, ಅವ್ರೇನಾದ್ರು ಕೇಳ್ತೀನಿ ಅಂದರೆ ಬೇರೆದು ನೋಡೋಕ್ಕಾಗುತ್ತೆ.
ಇದೆಷ್ಟು
ಸೊ ಅಲ್ಲಿ ನೋಡಿದ್ದು ಒಂದೇ ಇದ್ದಿದ್ದು, ಅದು ಒಂದು ಆಮೇಲೆ ಬೆಳಗ್ಗೆ ಕೇಳಿ ಹೇಳ್ತೀವಿ ಅಂದರು. ಆಮೇಲೆ ಅಲ್ಲೇ ಒಂದು ಭಾಗ್ಯಲಕ್ಷ್ಮಿ ಅಂತ ಇತ್ತು. ಸೊ ಆ ಶಾಪಿಗೆ ಬಂದಿದ್ದೀವಿ. ಸೊ ಇದು ಕೂಡ ತುಂಬ ಯೂಸ್ ಶಾಪು, ತುಂಬ ದೊಡ್ಡದೇ ಇದೆ ಅಂತ ಹೇಳ್ಬೋದು ತಾವರೆಕೆರೆ ಮೇನ್ ರೋಡಲ್ಲಿ. ಸೊ ಇಲ್ಲಿ ನೋಡೋಣ ಕಲೆಕ್ಷನ್ ಅಂತ ಬಂದಿದ್ದೀವಿ ಹೇಗಿದೆ ಅಂತ.
ಅಡ್ಜಸ್ಟಬಲ್ ಇದ್ರೆ ತೋರಿಸಿ.
ಅಡ್ಜಸ್ಟ್ ಮಾಡೋಂಥ ತೋರಿಸಿ.
ಹ್ಞೂ ತೋರಿಸ್ತೀನಿ.
ಓ, ಸಿಂಗಲ್ಲು ಸಿಂಗಲ್ಲ
ಹ್ಞೂ, ಆ ಥರ ಇದೆಯಾ ಇನ್ನೊಂದು?
ಇಲ್ಲ, ಜೋಡಿ ಇದೆ.
ಹಾಂ ಹಾಂ, ನೋಡಿ ನೋಡಿ,
ಇದೊಂಥರ ಚೆನ್ನಾಗಿದೆ, ಅದೇ ದೊಡ್ಡದು ಮಾಡೋಕ್ಕಾಗಲ್ಲ.
ಇರಲಿ, ಹಂಗೆ ಇರಲಿ. ಇಲ್ಲೊಂದಿದೆ ನೋಡಿ ಲಾಸ್ಟ್. ಚಿಕ್ಕದು ಬೇಡ ನನಗೆ, ಸ್ವಲ್ಪ ದೊಡ್ಡದೇ ತೋರಿಸಿ. ಹಾಂ,
ಕೊಡಕ್ಕೆ
ಅದು ಇದು ಮಾಡೋಕ್ಕಾಗ್ತದೆ.
ಹೋಗೋಣಮ್ಮ, ಆಯ್ತಲ್ಲ.
ಅದು ದೊಡ್ಡದಾಗತ್ತಲ್ಲ,
ದೊಡ್ಡದಾಗುತ್ತಲ್ಲ.
ಸ್ವಲ್ಪ ದೊಡ್ಡದಾಗತ್ತೆ.
ಇಲ್ಲಾಂದ್ರೆ ಸ್ವಲ್ಪ ಇದ್ರ ಜೊತೆಗೆ ದಾರ ಹಾಕಿ ಕಟ್ಟಬೇಕು.
ಹಾಂ, ಹಾಗೆ ಮಾಡೋಣ. ಹ್ಞೂ.
ಬೇರೆ ಒಂದು ನೋಡ್ತಾ ಚೆನ್ನಾಗಿದ್ದಾರಲ್ಲ.
ಸೊ ಅಲ್ಲಿ ನಾವು ಹುಡ್ಕಿದ ಕಡೆ ಇರಲಿಲ್ಲ ಅಲ್ವಾ, ಬೇರೆ ಶಾಪಿಗೆ ಬಂದಿಲ್ವಾ. ಅವಳಿಗೆ ನಾವು ಪ್ರಿಪೇರ್ ಮಾಡ್ಕೊಂಡು ಹೋಗಿಲ್ಲ, ಫೀಡ್ ಮಾಡ್ಕೊಂಡು ಹೋಗಿ ಮಾಡಿದ್ವಿ. ಬಟ್ ತುಂಬ ಟೈಮ್ ಆಯಿತು. ಅದಾದಮೇಲೆ ಆಟೋದಲ್ಲಿ ಬಂದಿದ್ವಿ ಬೇರೆ ಕಡೆಗೆ. ನೋಡ್ತಾ ನೋಡ್ತಾ ಏನೂ ಸಿಗಲಿ. ಆಮೇಲೆ ಅವಳೆಲ್ಲೋಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಸರಿ ಫೀ ಫೀಡ್ ಮಾಡ್ಕೊಂಡು ಬಂದುಬಿಡೋಣ ಬೆಳಗ್ಗೆಗೆ ಅಂದ್ಕೊಂಡು ಬಂದ್ವಿ. ನಾನು ಅವ್ರ ಜೊತೆ ಮಾತಾಡಿಕೊಂಡು ಎಲ್ಲ ನೋಡ್ಕೊಂಡು ಬಂದಿದ್ದೆ, ಏನು ಯಾವ ಡಿಸೈನ್ ಬೇಕು ಅಂತೆಲ್ಲ. ಸರಿ, ಆಮೇಲೆ ಅವ್ರಿಗೆ ಕಾಲ್ಗೂ ಸಿಕ್ಕಿರಲಿಲ್ಲ, ಕಾಲ್ ಮಾಡಿ ತೊಗೊಳಕ್ಕಾಗತ್ತೆ ಅಂತ. ಅದಾದಮೇಲೆ ಇಲ್ಲೊಂದು ಅಯ್ಯಂಗಾರ್ ಬೇಕ್ರಿ ಅಂತ ಇದೆ, ಪ್ಯೂರ್ ವೆಜ್ ವೆಜ್ ಅಂತಲೇ ಹೇಳ್ಬೋದು. ಕೇಕ್ ಆಗಿರ್ಬೋದು, ಬೇರೆ ಎಲ್ಲನೂ ಮಾಡ್ತಾರೆ. ಸೊ ಅಲ್ಲಿ ಏನಾದರೂ ತೊಗೊಂಡೋಗೋಣ ಡಿಫ್ರೆಂಟಾಗಿ ಅಂತ ಬಂದೆ. ನಾನೇನು ಅಂದ್ಕೊಂಡೆ, ಇದು ಕ್ರೀಮ್ ಬನ್ ಬರುತ್ತಲ್ವ ಆ ಥರದ್ದು ಅಂತ ಹೇಳ್ಬಿಟ್ಟು ಒಂದು ಸ್ವೀಟ್ನ ತೊಗೊಂಡೆ. ಬಟ್ ಅದು ಪಪ್ಸ್ ಬರುತ್ತಲ್ವ, ವೆಜ್ ಪಪ್ಸ್ ಮತ್ತು ಎಗ್ ಪಪ್ಸು, ಆ ಥರ ಒಂದು ಸ್ವೀಟ್ ಪಪ್ಸ್ ಥರ ಮಾಡಿದ್ರು ಅದನ್ನು. ಏನಂದರೆ ಪಪ್ಸ್ ಮಾಡಿಬಿಟ್ಟು ಮೇಲೆ ಸ್ವಲ್ಪ ಶುಗರ್ ಥರ, ಅದಕ್ಕೇನು ಒಳಗಡೆ ಏನೂ ಹಾಕಿರಲಿಲ್ಲ. ಮೇಲೆ ಬಂದು ಮಾತ್ರ ಕಾಯಿ ತುರಿ ಸ್ವಲ್ಪ ಸಕ್ಕರೆ ಹಾಕಿದ್ರು. ಬಟ್ ಚೆನ್ನಾಗಿತ್ತು ಟೇಸ್ಟ್, ಒಂಥರ ಡಿಫ್ರೆಂಟಾಗಿ. ಮೊದಲೇ ಟ್ರೈ ಮಾಡಿದ್ದು ಫಸ್ಟ್ ಟೈಮ್.
ಹಾಂ, ಅದಕ್ಕೆ ಅದು ಯಾರೋ ಮಾಡವ್ರೆ, ಕಣ್ಣಿದು ಕುರುಡಾದ್ಲ ಅಮ್ಮ ಅಂತ. ಅದಕ್ಕೆ ಪ್ರೀತಿ ಇರೋ ಹೊತ್ತಿಗೆ ಅಮ್ಮ ಹಂಗೆ ಕಟ್ಟಿರೋದು, ಇಲ್ಲ ಅಂದ್ರೆ ಎಲ್ಲೆಲ್ಲ ಬೀಳಿಸ್ತಾಯಿದ್ರು. ಹಾಂ,
ಜೀವ ಬಿಡಿ ಅಂತ ಜೀವನ.
ಯಾರು
Yes sir.
ಯಾಕೆ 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 ಆ ಸೀನಲ್ಲೂ ಅಳ್ಬೇಕು.
ಕಾಟು ಯಾಕೋ ಈಗ ನಂಗೆ ಗೊತ್ತೈತೆ.
ನಂಗೂ ಹಂಗೆ ಆಗ್ತದೆ, ನಂಗೆ ಅವಾಗ್ಲೇ ನಾನು
And ಏನೋ ಒಂಥರ ಸರ್ ಮಿಕ್ಸ್ ಫೀಲಿಂಗ್ಸ್.
ಇಲ್ಲಾಂದ್ರೆ
ಯಾರಿಗೆ ಚೆಕ್?
ಉಪ್ಪು ಕಮ್ಮಿ ಹಾಕಿದ್ದೀನಿ, ನೋಡ್ಕೊಂಡು ಹಾಕಿದ್ರೆ ಆಯ್ತು.
ಹ್ಞೂ.
ಏನು ಉಪ್ಪು ಹಾಕಿ ಉಪ್ಪು ಹಾಕ್ತೀಯ?
ಬಿಗ್ ಬಾಸ್ ಫೈನಲ್ ನಡೀತಾ ಇತ್ತು. ನನ್ನ ಮಗಂಗೆ ಅದೇ ಒಂದು ದೊಡ್ಡದಾಗ್ಬಿಟ್ಟಿತ್ತು. ಬಿಗ್ ಬಾಸ್ ಬಂದಾಗಲಿಂದ ನಾನು ಅವ್ನು ಓದು ಓದು ಅಂತೇಳಿ ಸಾಕಾಗ್ತಿತ್ತು. ಇವತ್ತು ಫೈನಲ್ ಅಲ್ವಾ, ಹಬ್ಬ ದೇವರೇ ಮುಗೀತಲ್ಲ ಅಂತ ಅನಿಸುತ್ತೆ. ಊಟಕ್ಕೆ ಚಿತ್ರಾನ್ನ ಮಾಡಿದ್ಲು ಎಲ್ಲರಿಗೂ ಅಂತೇಳಿ ಊಟ ಮಾಡಿ ಎಲ್ಲ ಮಲಗಿದ್ವಿ. ಮುಂಚೆ ಎಲ್ಲ ಬಟ್ಟೆ ತೊಳೆಯೋಕ್ಕೆ ಮೇಲೆ ಓಪನ್ ಬಿಡಿಸ್ತಿದ್ರು ಆ್ಯಕ್ಚುಲಿ. ಇವಾಗೆಲ್ಲ ಲಾಕ್ ಮಾಡಿಬಿಟ್ಟು ಮ ಬಟ್ಟೆ ತೊಳೆಯೋಕ್ಕೆಲ್ಲ ಮೇಲೆ ಜಾಗ ಇರಲ್ಲ. ಮತ್ತು ಅಪಾರ್ಟ್ಮೆಂಟಲ್ಲಂತೂ ತುಂಬ ಪ್ರಾಬ್ಲಮ್ಮು ಬಟ್ಟೆ ಒಗೆಯೋಕ್ಕೆಲ್ಲ ಅಲ್ವಾ. ಸೊ ಹಾಗಾಗಿ ಈಗ ಈ ಥರ ಕಲ್ಲುಗಳನ್ನೂ ಕೂಡ ಸೇಲ್ ಮಾಡ್ತಿದ್ದಾರೆ. ಸೊ ಸಿಸ್ಟರ್ ಮನೇಲಿ ತಂದಿದ್ದಾರೆ. ಇವ್ರ ಮನೇಲಿ ಸ್ವಲ್ಪ ಬಟ್ಟೆ ಒಗೆಯೋಕ್ಕೆಲ್ಲ ಸ್ವಲ್ಪ ಮೇಲಿತ್ತು, ಅದನ್ನು ಟ್ಯಾಪ್ನ ಕ್ಲೋಸ್ ಮಾಡಿಸ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಒಗೆಯೋಕ್ಕೆ ಅಂತೇಳಿ ಮುಂಚೆ ಹಾಗೆ ಇದು ಮಾಡ್ತಿದ್ರು. ಇವಾಗ ಇಲ್ಲಿ ಒಂದು ಫೈಂಡ್ ಔಟ್ ಮಾಡ್ಕೊಂಡ್ಬಿಡ್ತಾರೆ, ಯಾರೋ ಇವ್ರಿಗೂ ಹೇಳಿದ್ರು ಅಂತೇಳಿ ಕಲ್ಲನ್ನ ತೊಗೊಂಬಂದಿದ್ದಾರೆ. ನಮ್ಮ ಮನೇಲಿ ಏನಿಲ್ಲ, ಆಚೆನೂ ಇದೆ ತೊಳೆಯೋಕ್ಕೆ. ಸೊ ಕಲ್ಲನ್ನ ತಂದಿದ್ದಾರೆ ನೋಡಿ. ಇದು ಚಿಕ್ಕ ಚಿಕ್ಕ ಬಟ್ಟೆಯಿಂದ ಹಿಡಿದು ದೊಡ್ಡ ದೊಡ್ಡ ಬಟ್ಟೆವರೆಗೂ ಕೂಡ ಒಗಿಬೋದು. ಸೊ ಏನಾಗುತ್ತೆ, ವಾಷಿಂಗ್ ಮಿಷಿನ್ ಇದ್ರೂ ಕೂಡ ಒಂದೊಂದು ಸರಿ ಈ ಸೀರೆಗಳಾಗಿರ್ಬೋದು ಅಥವಾ ವರ್ಕ್ ಬ್ಲೌಸ್ಗಳಾಗಿರ್ಬೋದು, ಆ ಥರದನ್ನೆಲ್ಲ ನಾವು ಮತ್ತು ಮಕ್ಕಳು ಪೋಟಿ ಮಾಡಿರ್ತಾರಲ್ವ, ಟೂ ಮಾಡಿರ್ತಾರಲ್ವ, ಅದನ್ನೆಲ್ಲ ಒಗೆಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ವ. ಸೊ ಆ ಟೈಮಲ್ಲಿ ಯೂಸ್ ಆಗುತ್ತೆ. ಸೊ ಅಂದ್ಕೊಂಡೆ ನಾನು ಅಂತ ಅಂದ್ಕೊಳ್ಳೋಣ ಅಂತ, ನಮಗೇನು ಯೂಸ್ ಇಲ್ಲ. ಸೊ ಇಲ್ಲಿ ಇದೆ, ಬೇಕಾದರೆ ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಯಾವುದಾದ್ರೂ ಮನೆಗೆ ಹೋದಾಗ ಅಲ್ಲೇನಾದರೂ ಪ್ರಾಬ್ಲಮ್ ಇದ್ದರೆ ತಂದ್ಕೊಳ್ಳೋಣ ಅಂತ. ಸೊ ಯೂಸ್ಫುಲ್ ಅಂತಲೇ ಅನ್ನಿಸ್ತು. ಸೊ ನಾನು ನಿಮಗೆ ಶೇರ್ ಮಾಡೋಣ ಅಂತೇಳಿ ಬೆಳಗ್ಗೆನೇ ಪಾಪ ಅವಳ ಕೈಲಿ ಬೊಗಿಸ್ತಾ ಇದ್ದೀನಿ. ಸೊ ಅಮ್ಮ ಅಷ್ಟೊತ್ತಿಗೆ ಬಟ್ಟೆ ತೊಳೆದಾಕ್ಬಿಟ್ಟಿದ್ರು ಅವಳ ಬಟ್ಟೆನ. ಸೊ ನೋಡಿ ಇಷ್ಟು ದೊಡ್ಡದು ಇರುತ್ತೆ ಹೇಳ್ಬೇಕಂದ್ರೆ, ವಿಡ್ತು ಲೆಂತು ಮತ್ತು ಸೇಮ್ ಈಕ್ವಲೇ ಇರುತ್ತೆ ಅನಿಸುತ್ತೆ ಲೆಂತು ಮತ್ತು ವಿಡ್ತು. ಸೈಡಲ್ಲಿ ಒಂದು ಕಡೆ ಎತ್ತಿಟ್ಬೋದು, ಇಲ್ಲ ಒಡ್ಡಾಡೋಕ್ಕೆ ಮಕ್ಕಳಿಲ್ಲ ನೋಡಿಕೊಂಡು ಅಲ್ಲಿ ತಿರ್ಗಾಡ್ತೀವಿ ಅಂತ ಹೇಳಿದ್ರೆ ಅಲ್ಲೇ ಕೂಡ ಹಾಕ್ಕೊಬೋದು ಸ್ವಲ್ಪ ಹಿಂದೆ ಮುಂದೆ. ಈ ಮಕ್ಕಳಿರೋದ್ರಿಂದ ಕಾಲಿಗೆಲ್ಲ ಇಟ್ಕೊಂಡ್ಬಿಡ್ತಾರೆ, ಮಾಡ್ತಾರೆ ಅಂತ ಪೆಟ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸೈಡಿಗೆ ನಿಲ್ಲಿಸ್ಕೊಂಡಿರ್ತಾರೆ ಅಷ್ಟೆ.
ಏನಾದ್ರು
ನಾವು ಬರಲ್ಲಪ್ಪ ನಿಮ್ಮ ಮನೆಗೆ, ಹೋಗ್ತಾ ಇರಿ ನೀವು.
ಯಾಕೆ ಮಿಕ್ಕಬೇಕಾ? ಮಂಕಬೇಕು. ಹ್ಞೂ ಮಂಕಬೇಕು. ನಡಿ ಹೋನ.
ಮಾಡ್ತಿದ್ಯಾ?
ಹ್ಞೂ ಬಂದ ಇವನಬ್ಬ ಕೈ ಕಾಲು ತೊಗೊಂಬಂದೇನಾ? ಚೆನ್ನಾಯ್ತಾ ಪಿಕ್ಚರು? ಅರ್ಥ ಆಯ್ತಾ?
ತಮಿಳ್.
ಲಾಸ್ಟ್ ಹತ್ತು ನಿಮಿಷ
ಕೈ ತೊಳ್ಕೊಬೇಡ
ಸಖತ್ತೆ.
ನೀನು. ಅಮ್ಮ ಮನೆ ಬರಲ್ಲ ನೀನು, ಇಲ್ಲೇ ಇರ್ತೀಯಾ ಚಿನ್ನ? ಇಲ್ಲೇ ಇರ್ತೀಯಾ? ಇಲ್ಲೇ ಇರ್ತೀಯ ನೀನು? ಏನು ಒಂದು ದಿನ ಎಲ್ಲ ಮಂಗಿರ್ತಾಳಲ್ಲ ಹಂಗೆ ಕೈ ಮುರಿ ಮೈ ಮುರಿ.
ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿತ್ತು. ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಇವರು ಟೆನ್ ಓ ಕ್ಲಾಕಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅವಳು ಎದ್ದಿದ್ದೆಲ್ಲ ಲೇಟ್ ಆಯಿತು, ಅವಳಿಗೆ ಸ್ನಾನ ಮಾಡಿಸಿ ನಾವು ರೆಡಿ ಆಗೋಷ್ಟೊಳಗೆ ಆಚೆ ಹೋಗಬೇಕು. ಸೊ ಎದ್ದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ಸೊ ಹಿಟ್ಟೆಲ್ಲ ಮಾಡಿ ಇಟ್ಕೊಂಡಿರ್ತಾರೆ, ಬಂದು ಮಿಕ್ಕಿದ್ದು ನಾವು ಇದು ಮಾಡಬೇಕು, ಶಾವಿಗೆ ಒತ್ತು ಮಾ ಒತ್ತೋದೆಲ್ಲ ಮಾಡೋದಕ್ಕೆ. ಸೊ ಅದಕ್ಕೆ ಮುಂಚೆ ಇನ್ನೂ ಸ್ವಲ್ಪ ಕೆಲಸ ಇದ್ದಾವೆ ಅಂತ ಹೇಳ್ಬಿಟ್ಟು ಅವಳು ಕೆಲಸ ಶುರು ಮಾಡಿಕೊಂಡ್ಳು. ಕಾಯಿ ಅಲ್ಲಿಗೆಲ್ಲ ಇದು ಬೇಕಿತ್ತಲ್ವ, ಕಾಯಿ ಕಾಯೆಲ್ಲ ತುರಿಯೋಕ್ಕೆ ನಿಮಗೆ ಮಿಷಿನ್ ತೋರಿಸಿದ್ನಲ್ವ, ಅದೇ ಮಿ ಅಂದರೆ ಕಾಯಿ ತುರಿಯೋಂಥದ್ದು ಎಲೆಕ್ಟ್ರಿಕಲ್ದು ಮಿಷಿನ್ ಅಂತೇಳಿ. ಸೊ ಅದರಲ್ಲೆಲ್ಲ ಕಾಯೆಲ್ಲ ತುರ್ಕೋತಿದ್ದಾರೆ. ಆಮೇಲೆ ಇವನು ಬೆಲ್ಲ ತುರಿಯೋಕ್ಕೆ ಇವ್ನ ಕೈಲಿ ಕೊಟ್ಟರೆ ಇವ್ನ ಕತೆ ನೋಡಿ ಹೆಂಗೆ ಮಾಡ್ತಾನೆ.
ಹೊರಟ್ವಿ. ಅಲ್ಲಿಂದ ಅಲ್ಲಿ ಯಾರು ನಮ್ಗೆ ಹೇಳಿಲ್ಲ. ಅಮ್ಮಂಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಅಷ್ಟೇ ಅಂತ ಹೇಳ್ಕೊಂಡೆ ಕರ್ಕೊಂಡು ಬಂದರು.
ಮಣಿ
ನಮ್ಗೆ ಹೇಳಿಲ್ಲ ಯಾರೂ.
ಬರ್ತಾ ಯಾವ್ದಾದ್ರು ಡಿಸೈನ್ ಇದೆಯಾ?
ಆ್ಯಂಡ್ ಭುವನ್ ಕೂಡ ಬೆಂಗಳೂರಿನಲ್ಲೇ ಇದ್ದ.
ಹೌದಾ? ಅವರು ಮತ್ತೆ ಹೊರಟ್ಬಿಡ್ತಾರೆ ಇಲ್ಲಿಂದ, ಇಲ್ಲ ಬೇರೆ ಕಡೆನಾದ್ರೂ ನೋಡ್ಬೋದಲ್ವಾ ಅಂತ.
ಅವನು ನಾವೆಲ್ಲ ಬಂದ್ವಿ. ಬಂದಮೇಲೆ ಹೇಗೆ
ಅದಕ್ಕೆ ಅವರು ನಾನು ಏನೇ ನೈಟಲ್ಲಿ ಕಳಿಸ್ತೀರಾ ಅನ್ಕೊಂಡೆ, ಬಟ್ ನೀನು ಅಷ್ಟೊತ್ತಲ್ಲಿ ನಂಗೆ ಕಾಲ್ ಮಾಡ್ಕೊಂಡೆ ಸುಮ್ಮನಾದೆ.
ತುರಿಯೋದಕ್ಕೂ ಸಹ
ನಾವು ನಾವು ಕಷ್ಟಗಳಲ್ಲಿ
ಇವತ್ತೇ ಕೊಡ್ತೀನಿ.
ಇವತ್ತೇ ತುರಿತಾರೆ ಇವ್ನು ನೋಡಿ, ಇವನು ಎಕ್ಸ್ಪರ್ಟು.
ಹನುಮಾನ್ ಮೂವಿಗಂತೆ ಮಣಿ ಮಕ್ಳು ಕರ್ಕೊಂಡು ಹೋಗ್ತೀನಿ ಅಂತ ಫೋನ್ ಮಾಡಿದ್ರು.
ಶಾರ್ಪ್ ಇದೆ ಕಣೋ ಇವ್ರ ಮನೆದು.
ಹಾಂ
ನಮ್ಮನೆ ಸೌದೋಗಿದೆ, ಇವ್ರ ಮನೆ ಶಾರ್ಪ್ ಇದೆ.
ಫೋನ್ ಮಾಡಿ ಕಳ್ಸೋದಾ?
ಶಾರ್ಪ್ ಇದೆ, ಕೈ ಕುಯ್ಕಂತ ನೋಡ್ಕೊಂಡು ಮಾಡೋದಲ್ವಾ? ಕ್ರಿಕೆಟ್ ಆಫ್ ಮಾಡಿ ಫಸ್ಟು.
ಅದು ಜಾರ್ತಾ ಇದೆ ಇದು ಬೆಲ್ಲ.
ಜಾರದದ್ ಬೇವ್ರಲ್ಲ.
ಮೂವಿಗೆ ಹೋಗ್ತೀಯ ನೀನಾ?
ಹಾ, ಅಲ್ಲಿ ಕೇಳಿ, ಅಲ್ಲಿ ಕೇಳ್ಬಿಟ್ಟೆ.
ಅಲ್ಲ ಬೇಗ ಹೇಳ್ಬೇಕು. ಅವಳು ಹೆಂಗೆ ಕೇಳೋದು?
ಎಷ್ಟಂತ ಟಿಕೆಟ್?
ಯಾವ ಮನೆ ಕರ್ಕೊಂಡು ಹೋಗ್ತಿರೋದು, ಅವ್ರೇನು ಇಸ್ಕೊಳ್ಳಲ್ಲ. ಹೋಗ್ತೀಯಾ?
ಅವ್ರು ದುಡ್ಡು ಇಸ್ಕೊಳಲ್ಲ, ಅದೇ ಬೇಜಾರು.
ಸರಿ, ಪಾಪ್ಕಾರ್ನ್ ಏನಾದರೂ ತಗೊಳ್ಳಿ ಅಲ್ಲಿ, ಇದು ಮಾಡೋರಂತಷ್ಟೇ.
ಖುಷಿ, ನೀನು ನೀನು
ಪಿಕ್ಚರ್ಗೆ ಹೋಯ್ತೀಯೇನೋ?
ಕನ್ನಡ.
ಈ ಶಾವಿಗೆ ಮಾಡೋದೇನೋ ಈಸಿ, ಬಟ್ ಆಮೇಲೆ ಮನೆ ಕ್ಲೀನ್ ಮಾಡೋದಿರುತ್ತಲ್ಲ, ಅದು ವೆರಿ ಡಿಫಿಕಲ್ಟ್ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಈ ಕಡೆ ಆ ಕಡೆ ಅದು ಇದು ಎಲ್ಲ ಮಾಡಿಕೊಂಡು, ಅಮ್ಮೋ ಏನದು ಕಿರ್ಚೋದು ನೋಡಿ, ರೆಕಾರ್ಡ್ ಮಾಡೋಕ್ಕೆ ಬಿಡೋಲ್ಲ ಇವಳೊಬ್ಳು. ಬೇಕಂತ ನಾನು ಕಿವಿಗೆ ಹಾಕೊಂಡು ಮೊಬೈಲ್ ಇಟ್ಕೊಂಡಾಗಲೇ ಕಿರ್ಚ್ಕೊತಾಳೆ. ಸೊ ಎಲ್ಲ ರೆಡಿ ಆಗ್ತಿದೆ, ಬಂದು ಇದು ಮಾಡಬೇಕು. ಸೊ ಜ್ಯುವೆಲ್ರಿ ಶಾಪ್ಗೆ ಹೋಗಿ ಬಂದು ಆ್ಯಕ್ಚುಲಿ ಇದು ಮಾಡ್ತಿರೋದು. ಇದೇ ವಿಡಿಯೋದಲ್ಲಿ ಏನು ತೊಗೊಂಬಂದಿದ್ದೀನಿ ಅನ್ನೋದನ್ನು ಕೂಡ ನಾನು ಎಲ್ಲಿ ಏನೇನು ಇತ್ತೆ ಅಲ್ಲಿ ಅನ್ನೋದನ್ನು ಕೂಡ ಇದು ಮಾಡ್ತೀನಿ. ಸೊ ಶಾವಿಗೆ ಬಂದು ಯಾಕೆಂದರೆ ಇದ್ರದ್ದು ಕರೆಕ್ಟಾಗಿ ಅದ್ರದ್ದು ಅದು ಆಗಿಬಿಡಲಿ ಈ ವಿಡಿಯೋ ಅಂತೇಳ್ಬಿಟ್ಟು ಮಧ್ಯೆ ಮಧ್ಯೆ ಮಾಡೋದಕ್ಕಿಂತ. ಸೊ ಶಾವಿಗೆ ನೋಡಿ, ಫಸ್ಟ್ ಎಲ್ಲ ಹಿತ್ತಾಳೆದು ಬರ್ತಿತ್ತು, ಇವಾಗ ಸ್ಟೀಲ್ ಕೂಡ ಬರ್ತಿದೆ, ಚಿಕ್ಕದು ದೊಡ್ಡದು ಎಲ್ಲ ಬರ್ತಿದೆ. ಇದ್ರ ಮೆಷಿನ್ನು ಅಂದರೆ ಶಾವಿಗೆ ಒತ್ತೋ ಮೆಷಿನ್ನು ಚೆನ್ನಾಗಿರುತ್ತೆ. ಅದನ್ನು ಎತ್ತಿಡೋಕ್ಕೆ ಅಂತಲೇ ನಮ್ಮಮ್ಮ ಮೂರು ಜನದ ಮನೆಗೂ ಈ ಥರ ಒಂದು ಬೌಲ್ ಮಾಡಿಸ್ಕೊಟ್ಟಿದ್ದಾರೆ, ಅವಳ ಮನೆಗೆ, ನಮ್ಮ ಮನೆಗೆ ಮತ್ತು ನಮ್ಮಮ್ಮ ಮನೆಗೆ ಅಂಥೇಳಿ. ಸೊ ಇವರಿಬ್ಬರು ಓದೋದು, ನಾನು ಆ್ಯಕ್ಚುಲಿ ಇಷ್ಟೊತ್ತರೆಗೂ ಒಚ್ಚು ಒತ್ತುತ್ತಾ ಇದ್ದಿದ್ದು. ಸೊ ವಿಡಿಯೋ ಮಾಡೋಕ್ಕೆ ಅಂತೇಳಿ ಇವರಿಬ್ಬರನ್ನ ಆಮೇಲೆ ಲಾಸ್ಟಿಗೆ ಒಂದು ಎರಡು ಸುತ್ತು ಕೊಟ್ಟು ಒಂದು ಎರಡು ಮೂರು ಉಂಡೆ ಕೊಟ್ಬಿಟ್ಟು ಬಂದೆ. ಸೊ ಮಾಡು ಅಂತ ಹೇಳ್ಬಿಟ್ಟು ಅವಳು ಮಾಡ್ತಿದ್ದಾಳೆ ಕೂತ್ಕೊಂಡು. ಸೊ ಊಟ ಮಾಡೋಕ್ಕೆಲ್ಲ ರೆಡಿ ಆಗಿದೆ, ಊಟ ಮಾಡಬೇಕು. ಸೊ ನೀವೆಲ್ಲ ಏನು ಮಾಡ್ತೀರಾ ಶಾವಿಗೆ ಜೊತೆ? ಅಂದರೆ ವೆಜ್ಜವರು ಒಂಥರ ಮಾಡ್ತಾರೆ, ನಾನ್ ವೆಜ್ಜವರು ಒಂಥರ ಮಾಡ್ತಾರೆ. ಸೊ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೀವೇನು ಮಾಡ್ತೀರಾ ಅಂತ. ನಾವು ಕಾಯಿ ಚಟ್ನಿ ಕೂಡ ಮಾಡ್ತೀವಿ. ನಿಮ್ಮ ನಿಂಬೆಹಣ್ಣಿನ ಗೊಜ್ಜು ಮಾಡ್ತಾರೆ, ಹೇಳಿಕಾಯಿನ ಗೊಜ್ಜು ಅಂತೇಳಿ. ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಅಂತೂ ತುಂಬ ಸಖತ್ತಾಗಿರುತ್ತೆ. ಶಾವಿಗೆ ಎಲ್ಲ ರೆಡಿ ಮಾಡಿ ಇದಾಯಿತು ತಿನ್ನೋಣ ಅಂತ ಹೇಳ್ಬಿಟ್ಟು. ಅದ್ರ ಜೊತೆ ಕಾಯಲ್ಲಿ ಕೂಡ ಮಾಡ್ತೀವಿ. ಕಾಯಲ್ನ ಬಿಳಿ ಬೆಲ್ಲದಲ್ಲೂ ಮಾಡ್ತಾರೆ, ಕಪ್ಪು ಬೆಲ್ಲದಲ್ಲೂ ಮಾಡ್ತಾರೆ, ಮತ್ತು ಸಕ್ಕರೆಯಲ್ಲೂ ಮಾಡ್ತಾರೆ. ಸೊ ಬೆಲ್ಲದಲ್ಲಿ ಮಾಡಿದರು, ಸಕ್ಕರೆಯಲ್ಲಿ ಮಾಡಿರಲಿಲ್ಲ, because ನನಗೆ ಶೀತ ಆಗುತ್ತೆ ಅಂತೇಳಿ ಸಕ್ಕರೆದು. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಆ ಬೆಳ್ಳುಳ್ಳಿನ ಫ್ರೈ ಮಾಡಿದ್ದನ್ನು ಹಂಗೆ ತಿನ್ನೋಕ್ಕೆ ತುಂಬ ಚ ಟೇಸ್ಟಿಯಾಗಿರುತ್ತೆ. So finally food ready. ಅವ್ವ ಶಾಗೆ ಬೇಕಾ ಕಂದ? ತಟ್ಟೆನೇ ಏನು ತಟ್ಟೆನೇ ನುಂಗ್ಕೊಳಂಗೆ ನೋಡ್ತೈತೆ ನೋಡಿದ್ರೆ. ತಿನ್ನೋದಾಗ್ಬಿಟ್ರೆ ಇನ್ನೇನು ಕೇಳೋದೇ ಬೇಡ. ಶಾಗೆ ಬೇಕಾ? ಶಾಗೆ ಕೊಡಮ್ಮ, ಕೊಡಮ್ಮ ತಿನ್ನಲಿ. ಹಂಗೆ ತಟ್ಟೆ ಕೊಡು, ತಿಂತೀಯಾ? ಏನು ಏನು ಅಯ್ಯೋ
ಅಯ್ಯೋ, ಬೆಳ್ಳಿಗೂ ಕಡ್ದೀತೆ ಕಣೇ.
ಹೋಗತ್ತ ಎಲ್ಲಿ ಅಂತ ಕವರ್ ಮಾಡಿ ತಿಂತೀಯಾ? ತಿನ್ನು, ಹಾಂ ತಿನ್ನು ತಿನ್ನು ತಿನ್ನು.
ಹೆಂಗ್ ಹೇಳ್ಕತ್ ನೋಡು.
ಮಾಡಕನ್ನಮ್ಮ ತಿನ್ನೋ ಟೈಮ್ ಈ ತಿನ್ನು.
ಇನ್ನೊಂಚೂರು ಸಿಹಿ ಹಾಕಿದ್ರೆ ತಡೀತಿತ್ತು.
ಎಂಥದಿಕ್ಕ ಮತ್ತು ಅದೇ ಮಕ್ಕೊಡ್ತೈತೆ ಅಂದರು.
ಅವ್ರು ಅದನ್ನೇ ತಿನ್ನಲ್ಲ ಬರೀ.
ಅಮ್ಮಗೆ ಇವತ್ತು ಹೊಟ್ಟೆ ನೋವು ಗ್ಯಾರಂಟಿ.
ಬೆಳಗ್ಗೆ ನನ್ನ ನೋಡ್ಬಿಡಕನೇ ಹೊಟ್ಟೆ ಬತ್ತೆ ನಂಗೆ ಅಂತ.
ಉಳ್ದಂದಪ್ಪ ತಿನ್ನಂಗಿಲ್ಲ. ಕೈ ಬಾಯಿ ಹಂಗೆ ನೋಡ್ತಾ ಇರ್ತಾಳೆ. ನಾನೇನು ಕೂತ್ಕೊಂಡು ಹಾಲು ಕುಡ್ಸೋಕೆ ಹೋಗಿ ಏನೋ ತಿಂತಾರೋ ಹಿಂಗೆ ಕುಡಿಯೋದು ಬಿಟ್ಟು ಕೈ ಬಾಯಿ ನೋಡ್ತಾಳೆ.
ಬಾಯ್
ಅಯ್ಯೋ ಅಮ್ಮ, ಇನ್ನೂ ಟೈಮ್ ಐತೆ ಬಾ.
ಅಳ್ತಿದ್ ನೋಡಿ ಈಗ.
ನೋಡು ಶುರು.
ಸೊ ನೆನ್ನೆ ನೋಡ್ಕೊಂಬಂದಿದ್ವು ಅಲ್ವಾ, ಅದೇ ಭಾಗ್ಯಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್ ಅಂತೇಳಿದೆ ಶಾಪ್ ಬಂದು. ಶಾಪು ಫಸ್ಟ್ ಫ್ಲೋರಲ್ಲಿದೆ, ಬಾ ತಾವರೆಕೆರೆ ಮೇನ್ ರೋಡ್ ಅಂತಲೇ ಹೇಳ್ಬೋದು. ಬಿ ಟಿ ಎಮ್ ಲೇಔಟಿಂದ ಬಂದರೆ ಒಂದೇ ರೋಡ್ ಆ್ಯಕ್ಚುಲಿ ಮಾ ಮಡಿವಾಳ ರೋಡ್ಗೆ ಹೋಗೋದಕ್ಕೆ. ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ ಎಲ್ಲ. ಸೊ ಪೆಂಡೆಂಟ್ ನೋಡ್ತಿರ್ಬೋದು, ಪೆಂಡೆಂಟ್ ಕಲೆಕ್ಷನ್ ಆಗಿರ್ಬೋದು, ಪೆಂಡೆಂಟ್ಗಳು ತುಂಬ ಚೆನ್ನಾಗಿದೆ.
ನೀವು
ಈ ಶಾರ್ಟ್ ನೆಕ್ಲೆಸ್ ಥರ ಹಾಕೋದಕ್ಕೆ ಅಥವಾ ಚೋಕರ್ ಥರ ಹಾಕೋದಕ್ಕೂ ಎಲ್ಲ ಪೆಂಡೆಂಟ್ಗಳು ಚೆನ್ನಾಗಿದೆ. ಮತ್ತು ಚೈನ್ ಜೊತೆ ಹಾಕುವಂಥ ಚಿಕ್ಕ ಚಿಕ್ಕ ಪೆಂಡೆಂಟು ಮತ್ತು ಅದಕ್ಕೆ ಇಯರಿಂಗ್ಸು ಕೂಡ ತುಂಬ ಚೆನ್ನಾಗಿದೆ. ನನಗಿಷ್ಟ ಆಯಿತು ನೋಡಿ. ಇಲ್ಲೆಲ್ಲ ಬಾ ಗಂಡಸರಿಗೆ ಹಾಕುವಂಥದ್ದು, ಮೆನ್ಸ್ಗೆ ಹಾಕುವಂಥ ಡಾಲರ್ಸ್ಗಳು ಕೂಡ ಇದೆ. ಲೇಡೀಸ್ಗೆ ಅಂತಲ್ಲ, ಮೆನ್ಸ್ಗೂ ಕೂಡ ಇದೆ. ಏನೇನೋ ಮತ್ತು ದೇವ್ರುಗಳ ಪೆಂಡೆಂಟ್ ಆಗಿರ್ಬೋದು, ಗಾಡ್ದು ಆ ಥರ ಎಲ್ಲ. ಮತ್ತು ಚಿಕ್ಕ ಚಿಕ್ಕ ಚೈನ್ಗಳು ಚೆನ್ನಾಗಿದೆ. ಅಂದರೆ ಶಾರ್ಟ್ ಚೈನ್ಸ್ ಬರುತ್ತಲ್ವ, ಅದು ಕೂಡ ಆವಾಗೆಲ್ಲ ಬರ್ತಾಯಿತ್ತು step by step chain, step step chain ಅಂತೇಳಿ. ಆ ಥರನೂ ಕೂಡ ಇದೆ. ಒಂದು ಸ್ಟೆಪ್, ಟೂ ಸ್ಟೆಪ್ ಮತ್ತು ಫೈವ್ ಸ್ಟೆಪ್ವರೆಗೂ ಚಿಕ್ಕ ಚಿಕ್ಕ ಚೈನ್ ಇದೆ. ಬ್ರೇಸ್ಲೆ ಬ್ರೇಸ್ಲೆಟ್ಗಳು ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಸೈಡ್ ಮಾಟಿ ಬರುತ್ತಲ್ವ, ಅವು ಕೂಡ ಚೆನ್ನಾಗಿದ್ವು ಕಲೆಕ್ಷನ್ಸು.
ಜಾಸ್ತಿ ಕಲೆಕ್ಷನ್ ಜಾಸ್ತಿ ಇದೆಯಲ್ಲ ಅವನ ಅಂಗಡಿಗಂತ.
ಹಾಂ, ಬ್ರೇಸ್ಲೆಟ್ ಮಾಡು, ಚೆನ್ನಾಗಿದೆ ಅಲ್ಲ?
ಇವಾಗ್ಲಿಗೆ ಆಗತ್ತೆ.
ಇವಾಗ ಆಗತ್ತೆ, ಮತ್ತೆ ಇದು ಮಾಡೋಕ್ಕಾಗಲ್ಲ.
ಹ್ಞೂ, ಅಮ್ಮಂದು ಈ ಥರನಾ?
ಇಲ್ಲ ಇಲ್ಲ, ಲಕ್ಷ್ಮಿ ಅಂತ ಬರುತ್ತಂತೆ, ಅಂದರೆ ಈ ಥರನೇ.
ಅಮ್ಮಂದ
ಹ್ಞೂ, ಚೆನ್ನಾಗೈತೆ ಇದು, ಗಟ್ಟಿ ಇದ್ದಾವೆ.
ಕಟ್ಟಿದ್ಯಾ?
ಹ್ಞೂ, ಅಂದರೆ ಕಮ್ಮಿ ಪ್ರ ಇದು ಗ್ರಾಮ್.
ಹ್ಞೂ, ಎಷ್ಟು ಗ್ರಾಮ್ ಇದೆ ಇದು?
ಮಣಿ ಥರ ಇದೆ ಇದರಲ್ಲಿ.
ಹಾಂ, ಕಪ್ಪು ಮಣಿ ಬಂದಿದೆ,
ಹ್ಞೂ, Lakshmi
ಇದೊಂಚೂರು ಕೊಡಿ.
ಚೆನ್ನಾಗಿದೆ. ಇದು sir
six point six three.
But ದಪ್ಪ ಇಲ್ಲ, ಕಮ್ಮಿ ವೆಯ್ಟ್ ಕಮ್ಮಿ ಇದೆ.
ಕಮ್ಮಿ.
ಚೆನ್ನಾಗಿದೆ ಅಲ್ವಾ?
ಹ್ಞೂ,
ಇದೇ ನೋಡೋಣವಾ ಫಸ್ಟ್, ಆಮೇಲೆ ಬೇಕಾದ್ರೆ ತಗೊಳ್ಳೋಣ ಅಷ್ಟೇ.
ಆಮೇಲೆ ಚೇಂಜ್ ಮಾಡ್ತೀಯಾ ಅಂದರೆ ಇದು ನೋಡು, ತಗೋ. ಇದು ಇವಾಗ ಯಾಕೆ ಇಡ್ಬೋದು, ಇನ್ನೊಂದು ಎರಡು ತಿಂಗಳು ಅಂದರೆ ಈ ಸೈಜಿಗೆ ಬರ್ತಾಳೆ ಅಂತ. ಈ ಸೈಜಲ್ಲ, ಚಿಕ್ಕ ಅವಾಗ ನೋಡ್ವಲ್ಲ ಅಷ್ಟೊಂಚೂರು ಬರುತ್ತೆ ಅನ್ಸುತ್ತೆ.
ಈಗೇನು ಮಾಡಲಿ? ತಳ್ಳ ತಳ್ಳ.
ಅದೇ ತಗೋ, ನಿಂಗೆ ಇಷ್ಟ ಆಗಿದೆಯಲ್ಲ ಯಾವುದಾದ್ರೂ ಒಂದೇ, ಇನ್ನೇನೋ ಒಂದು ಗ್ರಾಮಲ್ಲಿನೇ ಹೆಚ್ಚು ಕಮ್ಮಿ ಬರುತ್ತೆ ಅಷ್ಟೇ.
ಅಮ್ಮ ಯಾವ ಥರ ಆಗ ನೋಡಿದಂತ ನಾವು ಹುಟ್ಟೋಕ್ಕೂ ಮುಂಚೆ, ಇವ ಇನ್ನೂ ಹಂಗೆ ಇರ್ತಾವ.
ಬಾಮೆ ಲೇಗಿ.
ಇದೇನು ಚೆನ್ನಾಗಿದೆ, ಅವಾಗೆಲ್ಲ ಬರ್ತಿದ್ ನೋಡಂಗೆ.
ಹ್ಞೂ ಹ್ಞೂ ನಿಮ್ಮ ಅಮ್ಮ ಇವನೇ ಏನೋ ಕೇಳ್ತಿದ್ದಿದ್ದು, ನೆನೆ ನೋಡ್ಬೋದಿತ್ತಲ್ಲ.
ಹ್ಞೂ, ಫೋಟೋ ತಗೊಂಡಿರು.
ಇದು ಎಷ್ಟು ಗ್ರಾಮ್ ಇದೆ ನೋಡಿ.
ಇದು ಎಷ್ಟು ಗ್ರಾಮ್ ಇದೆ?
ಕುಶಲ್.
ಅಲ್ಲಿ ಒಂದು ನೆಕ್ಲೆಸ್ ಕೂಡ ತುಂಬ ಚೆನ್ನಾಗಿತ್ತು, ಒಂಥರ ಲಕ್ಷ್ಮಿ ಪೆಂಡೆಂಟ್ ಹಂಗೆ ಲೈಟ್ ವೆಯ್ಟು ಕೂಡ ಇತ್ತು. ಅಂದರೆ ಸಿಕ್ಸ್ಟಿ ಸೆವೆನ್ ಗ್ರಾಮ್ ಇತ್ತು. ಸೊ ನಾನು ಅವ್ರನ್ನ ಕೇಳಿದೆ ವೇರ್ ಮಾಡಿ ನೋಡ್ಬೋದಂತ. ನನಗಂತೂ ತುಂಬ ಇಷ್ಟ ಆಯಿತು.
ತಗೋತೀನಿ ತಗೋತೀನಿ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಯಾವಾಗ ಅಂತ. ನಾನು ನೋಡಿದ ಡಿಸೈನ್ಗಳು ಯಾವಾಗಲೂ ಲೇಟಾಗಿ ಏನಾದರೂ ನಾನು ತೊಗೊಳೋದು ಲೇಟಾದರೆ ಅದು ಹೊರಟೇ ಹೋಗ್ಬಿಟ್ಟಿರುತ್ತೆ, ತುಂಬ ಬೇಜಾರಾಗುತ್ತೆ. ನೋಡೋಣ ಇದು ತೊಗೋತೀನ ಅಂಥೇಳಿ ತೊಗೊಂಡ್ರೆ ನಿಜವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ವೆಡ್ಡಿಂಗ್ ಆ್ಯನಿವರ್ಸರಿಗೆ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಸೊ ತೊಗೊಂಡ್ವಿ ಬ್ಯಾಂಗಲ್ಸ್ನ. ಬ್ಯಾಂಗಲ್ಸ್ ತೊಗೊಂಡು ಮನೆಗೆ ಬರ್ತಾ ಇದ್ದೀವಿ. ಬೆಳಗ್ಗೆನೇ ಹೋಗಿದ್ರಿಂದ ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ಹೋಗಿದ್ವಿ. ಬೆಳಗ್ಗೆ ಅಂದರೆ ಒಂದು ಲೆವೆನ್ ಟ್ವೆಲ್ ಅಷ್ಟರೊಳಗಡೆ ಹೋಗಿದ್ವಿ. ಹಾಗಾಗಿ ಅವಳು ಎದ್ದೇಳೋಷ್ಟ್ರೊಳಗೆ ಬರಬೇಕು ಅಂಥೇಳಿ ಅಲ್ಲೂ ಕೂಡ ಅರ್ಜೆಂಟ್ ಅರ್ಜೆಂಟಾಗಿ ಬರೋದಾಗುತ್ತೆ. ಇವಾಗ ಹೆಂಗಾಗಿದೆ ಗೊತ್ತಾ, ಟಪ್ ಅಂತ ನೆನಪಾಗ್ಬಿಡುತ್ತೆ ಅವಳದು. ಎದ್ದಿದ್ದಾಳೋ ಮಲಗಿದ್ದಾಳೋ ಮಲಗಿದ್ದಾಳೋ ಎದ್ದಿದ್ದಾಳೋ ಅಂತೇಳಿ ಎಲ್ಲೇ ಹೋದರೂ ಒಂದು ಹತ್ತು ಇಪ್ಪತ್ತು ಸರಿ ಕಾಲ್ ಮಾಡಿಬಿಡ್ತೀನಿ. ಆಮೇಲೆ ಸೀದಾ ಮನೆಗೆ ಬಂದು ಅಮ್ಮಂಗೆ ತೋರಿಸಿದ್ವಿ ಫಸ್ಟೆ.
ಇನ್ನೊಂಥರ ಕರಿಮಣಿ ಚೆನ್ನಾಗಿದ್ದು, ಅಬ್ಬ ಆರೂವರೆ ಗ್ರಾಮೇನೇ ಇತ್ತು, ಗಟ್ಟಿ ಇರಲಿಲ್ಲ, ರೌಂಡಕ್ಕಿತ್ತು.
ಹ್ಮ್ ಬಟ್ ಚೆನ್ನಾಗಿತ್ತು. ನಾನು ವಿಡಿಯೋ ಕಾಲ್ ಮಾಡಿದ್ರೆ ಅವ್ನು ಫೋನ್ ಎತ್ತಲಿಲ್ಲ.
ಹಾಂ, ತೋರ್ಸಕ್ಕೆ ಹೇಳೋಣ, ಆಮೇಲೆ ಬೇಕಾದ್ರೆ ಒಂದು ವರ್ಷ ಆದಮೇಲೆ ಇದು ತಾಳೋಣ ಅಂತ. ಅದು ದೃಷ್ಟಿ ಹೆಂಗಾಗೋಕ್ಕೂ ಚೆನ್ನಾಗಿತ್ತು.
ಮತ್ತೆ ಇವಳು ಬೇಡ ಬಿಡು ಅತ್ಲಾಗೆ, ಇದನ್ನೇ ತಗೊಳ್ಳೋಣ ಅಂತ ಅಂದ್ಲು.
ಇನ್ನೇನು ಇದು ಒಂದು ಎರಡು ವರ್ಷದವರೆಗೂ ಹಾಕ್ಬೋದು, ಅಷ್ಟು ಗಟ್ಟಿ ಇದೆ.
ಎರಡು ವರ್ಷ ಏನು ಯೂಸ್ ಮಾಡ್ತೀವಿ ಅಂದ್ರೆ ಐದು ವರ್ಷದವರೆಗೂ ಹಾಕ್ಬೋದು. ಅಲ್ಲ ಹಂಗಲ್ಲ, ಅವ್ಳ ಪಾಪ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಹಾಂ, ದಪ್ಪ ಸಣ್ಣ ಅದ್ರ ಮೇಲೆ.
ಕುಶುನ್ ತರ ಆದ್ರೆ ದಪ್ಪ ಸಣ್ಣ ಅಲ್ಲ, ಕುಶುನ್ ತರ ಆದ್ರೆ.
ಏನು ತೊಗೊಂಬಂದಿದ್ದೀನಿ, ಯಾವ ಬ್ಯಾಂಗಲ್ ತೊಗೊಂಬಂದಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡದೆ ನೆಕ್ಸ್ಟ್ ವೀಡಿಯೋ ಕೂಡ ನೋಡಿ. ಸೊ ಈ ವಿಡಿಯೋ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. Thank you so much for watching my videos. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.